ತಂಗಿಗೆ ನೀವೇ ಹೇಳ್ಬೇಕು ಕಣ್ರಪ್ಪ, ನೀವೇ ಹೇಳ್ಬೇಕು. ಏನು ಮುತ್ಕಿಯ ಮೋಟಿಯ ಮನೇಲಿ ಇಸ್ಕೊಂಡು ಭಂಗ ಮಾಡಕ್ಕೆ? ಹಾಂ, ಒಂದು ನಿರ್ಧಾರ ಬೇಕು. ಆ ನನ್ನ ಹಾಟ್ಕಳ ಕಟ್ಕೊಂಡು ಹೋಗ್ಬಿಟ್ಟು ಅರ್ಧಂತ್ರ ಕೈ ಕೊಟ್ಟ, ಈಗ ನಾವು ಹಂಗೆ ಮಾಡೋಕ್ಕಾಗದ? ಇವಳ ಅಭಿಪ್ರಾಯ ಏನ, ಹೆಂಗೆ ಓದೋಳೋ ಇಲ್ಲ ಬಾಳಾಟ ಮಾಡೋಳೋ ಇಲ್ಲ ಇಲ್ಲೇ ಇರೋಳೋ ಹೆಂಗೆ? ಇವತ್ತು ಪ್ರಪಂಚದಲ್ಲಿ ಹೆಣ್ಮಕ್ಳುಗಳು ಪ್ರಪಂಚದಲ್ಲಿ ಇರೋಕ್ಕಾಗದ? ಇಲ್ಲಾಂದ್ರೆ ಗಂಡದಿರ ಮನೆ ಮಾಡಬೇಕು, ಇಲ್ಲಾಂದ್ರೆ ಅಪ್ಪತಿರ ಮನೆ ಬಾಳ್ಬೇಕು ಅಲ್ವಾ? ಇವಳನ್ನ ಏನು ಅಂತ ನಿಗ್ಗಟ್ಟ ಕೇಳ್ಕೊಳ್ಳಿ. ಆಮೇಲೆ ನಾಳೆ ದಿವಸ ನಮ್ಮ ಅಣ್ಣದಿರಿಂದ ಬಾಳ್ ಮುರ್ಕೊಂಡು ಕೂತ್ಕೊಂಡೆ, ನಮ್ಮ ಮನೆಯಿಂದ ಬಾಳ್ ಮುರ್ಕೊಂಡು ಕೂತ್ಕೊಂಡೆ ಅನ್ನೋದು ಇವಳು ಬಾಯಲ್ಲಿ ಮಾತ್ರ ಬರಬಾರ್ದು. ಈಗಲೇ ನಮ್ಗೆ ಆಲ್ರೆಡಿ ಉಗಿಸವಳೆ ಜನಗಳ ಕೈಲಿ, ಇನ್ನೂ ಉಸ್ಕೊಂಡು ಉಸ್ಕೊಂಡು ನಾವು ಸಾಯಕ್ಕೆ ಆಯ್ಕಿಲ್ಲ. ನಿಮ್ಮವ್ವ ಅಪ್ಪ ಅಂತ ಇವಳ ಬಗ್ಗೆ ತಲೆ ಕೆಡಿಸ್ಕೊಳಕಿಲ್ಲ. ಅದೇನೋ ಒಂದು ಬುದ್ಧಿ ಗಿದ್ದಿ ಹೇಳಿ, ಅದೇನೋ ನೋಡ್ರಪ್ಪ ನೋಡಿ. ಅವ ಅಮ್ಮ ಹಿಂಗಂತದಲ್ಲ, ನಿನ್ನ ಅಭಿಪ್ರಾಯ ಹಂಗವ ನಿನ್ನ ಗಂಡನ ಬಗ್ಗೆದಲ್ಲಿ? ಅಣ್ಣ, ನಾನು ಬೇಕಾದ್ರೆ ಕೂಲಿ ಮಾಡ್ಕೊಂಡು ತಿಂದ್ರುವೆ ಒಂದು ಪಕ್ಷ, ಅವ್ನ ತಕ್ಕ ಮಾತ್ರ ನಾನು ಒಯ್ಕಿಲ್ಲ ಕಣಣ್ಣ. ನಾನು ಬೇಕು ಅಂದರೆ ನೀವು ನನ್ನ ಇರ್ಸ್ಕೊಳಕ್ಕಾಗದೆ ಹೋದ್ರುವೆ ಪರವಾಗಿಲ್ಲ ಕಣಣ್ಣ, ನಾನು ನಿಮ್ಮ ಏನು ಅನ್ನಕ್ಕಿಲ್ಲ. ನಾನು ಎಲ್ಲಾರೇ ಕೂಲಿನಾಲಿ ಮಾಡ್ಕೊಂಡು ಜೀವನ ಮಾಡ್ಬಿಡ್ತೀನಿ. ಅವನ ಹತ್ರ ಮಾತ್ರ ನಾನು ಒಯ್ಕಿಲ್ಲ ಅಣ್ಣ. ನಾನು ಪಡಬಾರ್ದು ಕಷ್ಟಪಟ್ಟುಬಿಟ್ಟು ನಾನು ಇಲ್ಲಿ ಬಂದಿರೋದು. ನಾನು ಎಲ್ಲ ಥರದಲ್ಲೂ ನೋಡಿದೆ ಅವನ್ನ ಬದಲಾಯಿಸ್ಬೋದು ಅಂತ, ಅವನ್ನ ಯಾವ ಥರದಲ್ಲೂ ಬದಲಾಯಿಸೋಕ್ಕಾಗಲಿಲ್ಲ ಅಣ್ಣ. ನಾನೇ ಸೋತಿ ಪುನಃ ನಾನು ಇಲ್ಲಿಗೆ ಬಂದೆ ಅಣ್ಣ. ಪುನಃ ನಾನು ಹೋಗಿ ಪುನಃ ಬರೋಕ್ಕೆ ನನಗೆ ನಾಚಿಕೆ ಅಣ್ಣ. ನಾನು ಇಲ್ಲೇ ಎಲ್ಲಾರೇ ಕೂತ್ ಜೀವನ ಮಾಡ್ಬಿಡ್ತೀನಿ ಕಣಣ್ಣ. ಅಂದರೆ ನಿಮ್ಮ ತಾವು ಇರೋದು ಬೇಡ ಅಂತಂದ್ರೆ ಬೇಕಾದ್ರೆ ಹೋಗಿ ಒಳೆಯ ಬಾವಿ ಬೇಕಾದ್ರೆ ನೋಡ್ಕೊಬಿಡ್ತೀನಿ. ಓ, ಸಂಸಾರ ಅಂದ್ರೆ ಹಂಗ ಒಂದು ಮಾತು ಬರ್ತದೆ, ಒಂದು ಮಾತು ಹೋಯ್ತದೆ. ಹಂಗ ಅನ್ಬಿಟ್ಟು ನಿರ್ಧಾರ ತಕೊಬಿಟ್ರೆ ಮುಂದೆ ಜೀವನ ಏ ಯೋಚನೆ ಮಾಡು ಪರತಿ. ನೀನು ಒಂದ್ಸಲ ಯೋಚನೆ ಮಾಡಿದ್ರೆ ದುಡ್ಕಿ ಜೀವನ ಹಾಳು ಮಾಡ್ಕೊಂಡೆ, ಈಗಿರೋ ಜೀವ ಹಾಳು ಮಾಡ್ಕೋಬೇಡ. ಬೇಕು ಅಂದರೆ ನಿನ್ನ ಭಾಗಕ್ಕೆ ಏನು ಪಾಲು ಬಂದದೋ ಅದನ್ನೇ ತಗೊಂಡೋಗು, ತಗೊಂಡೋಗಿ ಚೆನ್ನಾಗಿರು. ನಿಮ್ಮ ಅತ್ತೆಗೆ ನಿನ್ನ ಗಂಡನಿಗೆ ಎಲ್ಲ ಹೇಳಿ ಮಾಡಿ ಬಿಗಿ ಭದ್ರ ಮಾಡಿಸ್ತೀವಿ. ನಾವೇ ಪೊಲೀಸ್ ಸ್ಟೇಷನಲ್ಲಿ ಬರ್ಸ್ತೀವಿ. ನಿನ್ಗೇನೊಂದು ಹೆಚ್ಚು ಕಡಿಮೆ ಆದರೆ ಅವರೇ ಜವಾಬ್ದಾರ ಅಂತ ಬರ್ಸ್ತೀವಿ. ಒಂದು ಬಿಗಿ ಭದ್ರ ಮಾಡ್ತಾರೆ ಅಲ್ವಾ? ಅದನ್ನ ಬಿಟ್ಬಿಟ್ಟು ಭಾಳ ಮುರ್ಕತೀನಿ ಅಂತ ಮಾತ್ರ ಅನ್ಬೇಡ. ನೋಡ್ಕೋ, ನಾವು ನಿನ್ನ ನೋಡ್ಕೊಳ್ಳಲ್ಲ ಅಂತ ಅಂತ ಇಲ್ಲ. ನಮಗೂ ನಾಳೆ ಇರ್ತೀರವ್ರೆ, ನಾವೇ ಅವ್ರ ಮಾತನ್ನು ಕೇಳಬೇಕು, ನಿಮ್ಮ ಮಾತನ್ನು ಕೇಳಬೇಕು. ಹಂಗನ್ಬಿಟ್ಟು ನಾವು ಮನೇಲಿ ಇದ್ಕೊಂಡು ಜಗಳ ಕಾಲ ಆಡೋಕೆ ಐಕಿಲ್ಲ ಅಲ್ವಾ? ಅದಕ್ಕೆ ಹೇಳ್ತಿರೋದು, ಇನ್ನೂ ಒಂದ್ಸಲ ನಿರ್ಧಾರ ಮಾಡು ನೀನು ಅಲ್ವಾ? ಯಾರು ಜಗಳ ಆಡಕ್ಕಿಲ್ಲ ಹೇಳು? ನಾವು ಜಗಳ ಆಡಕ್ಕಿಲ್ವಾ? ನಾವು ಜಗಳಾಡ್ತೀವಿ. ನೆತ್ಕೆರ್ ಜಗಳಾಡಕ್ಕಿಲ್ಲ, ಅವರು ಜಗಳಾಡ್ತಾರೆ. ಅದೇ ಒಂದು ಸುದ್ದಿ ಆಗಬೇಡ್ದು ಅಲ್ವಾ ಪ್ರತಿ?
ಹೇಳೋದು ನಿಜ, ಯೋಚನೆ ಮಾಡು ಪ್ರತಿ. ಜೀವನಗಳು ಹಾಳು ಮಾಡ್ಕೋಬೇಡ. ಹೆಣ್ಮಕ್ಳು ಭಾಳ ಕಷ್ಟ ಈ ಕಾಲದಲ್ಲಿ. ಆ ಕಾಲದಲ್ಲಿ ಎಡ್ತಿರು ಹೊಂಟೋದ್ರೆ ನಾಲ್ಕು ಜನ ಐದು ಜನ ಮದುವೆ ಆಯ್ತಿದ್ರು ಒಬ್ಬೊಬ್ರು, ಆಯಿತಾ? ಈಗ ಹಂಗಲ್ಲ, ಈಗ ಒಂದು ಒಂದು ಮದುವೆಗೆ ಹೆಣ್ಣು ಕೊಡೋಕ್ಕಿಲ್ಲ. ಈಗ ನಿನ್ನ ಗಂಡನಿಗೆ ಯಾರೋ ಹೆಣ್ಣು ಕೊಡ್ತಾರೆ, ಅವನ್ನೆಲ್ಲ ಬಾಳ್ತಾನೆ ಅಂತ ಕನ್ಸು ಕಾಣ್ಬೇಡ ನೀನು. ನೀನು ಹೋಗಿರೋದೇ ಅವ್ನ ಪುಣ್ಯ, ಆಯಿತಾ? ನೋಡು, ನಾವು ಪೊಲೀಸ್ ಸ್ಟೇಷನ್ ಕರೆಸಿ ಕೇಳ್ತೀವಿ. ಅವ್ನು ನೋಟಿಸ್ ಕಳಿಸ್ಬಿಟ್ಟ ತಕ್ಷಣ ನಾವು ಬಿಟ್ಬಿಟ್ಟವ ಅವನ್ನ. ಹಾಂ, ಇಟ್ಟಾಕ ಬೋಳಿ ಮಗನೇ ಬಾ, ಬೋಳಿ ಮಗನೇ ಜೀವಂಶ ನೀಡು, ಕೊಟ್ಟುಬಿಟ್ರು ನೀನು ನಿನ್ನ ತಿಕ್ಕ ತೊಳ್ಕೊಂಡು ಹೋಗೋದ ಅಂತೀವಿ ನಾವು. ನಮ್ಗೆ ಗೊತ್ತು ಕತೆ ಅನ್ನೋದು. ನೀನೀಗ ಹೋಗಕ್ಕೆ ರೆಡಿ ಆಗಿದೆಯಾ ಇಲ್ವೋ ಹೇಳು.
ಅಣ್ಣ ಸುಮ್ಮನಿರಣ, ಬೇಡ ಕತೆ. ನಿಮ್ಮನ್ನೆಲ್ಲ ಮಾನ ಮರ್ಯಾದೆ ಕಡೆಯಕ್ಕೆ ನನಗೆ ಇಷ್ಟ ಇಲ್ಲ, ಸುಮ್ಮನಿರಣ ಅಣ್ಣ. ಅವನು ಹೆಂಗೆ ಗೊತ್ತಣ್ಣ, ನೀನು ನೀವು ಮೂರು ಜನ ಏನೇ ಕೇಳಿದ್ರು ಬೋಳಿ ಮಕ್ಕಳೇ ಅವಾಗ ನೀವು ಬಂದಿದ್ದೀರಾ, ನಿನ್ನ ತಂಗಿ ಓಡ್ ಬಂದಾಗ ಈಗ ಬಂದಿದ್ದೀರಾ ಅಂತ ಜನ ಮುಂದ್ಗಡೆ ನಿಮ್ಮನ್ನ ಮಾನ ಮರ್ಯಾದೆ ತೆಗಿತಾನೆ ಕಣಣ್ಣ. ಅದಕ್ಕೆ ಕೈ ಕೊಟ್ಟು ಕೂತವ್ರೆ ಕಣಣ್ಣ, ಬೇಡ. ನಾನು ಮಾಡ್ಕೊಂಡು ತಪ್ಪಿಗೆ ನಾನೇ ಉಪ್ಪು ತಿಂದು ನೀರು ಕುಡಿತೀನಿ, ನೀವು ಯಾರು ತಲೆ ಹಾಕ್ಬೇಡಿ ಅಣ್ಣ. ನಾನು ಹೇಳಿಲ್ವಣ್ಣ ನಿಮಗೆ, ನನ್ನ ಭಾರ ಅನ್ಸಿದ್ರೆ ಮಾತ್ರ ನಾನು ಬೇಕಾ ನಿಮ್ಮ ಮನೇಲಿ ಇರಕ್ಕಿಲ್ಲ ಕಣಣ್ಣ, ನಿಮ್ಮ ಮನೇಲಿ ಇರಕ್ಕಿಲ್ಲ. ನನ್ನ ಜೀವನ ಎಲ್ಲಾರು ನಾನು ಮಾಡ್ಕೋತೀನಿ ಮಾತ್ರ. ಅವ್ರ ಮನೆಗೆ ಹೋಗಿ ನಾನು ಬಾಳಾಟ ಮಾಡೋದೆಲ್ಲ ಸುಳ್ಳು ಅಣ್ಣ. ನಾನು ಒಯ್ಕಿಲ್ಲ ಕಣಣ್ಣ, ನಾನು ಒಯ್ಕಿಲ್ಲ. ಸರಿ ಗರ್ತಿ ಕತ್ ಬಿಡು ನೀನು, ಏನಾರೇ ಆಗಲಿ. ಸರಿ ಗರ್ತಿ ಕತೆ ಏನು ಒಯ್ಕಿಲ್ಲ? ಹಾಂ, ಏನು ಮುದ್ಕಿಯ ಮೋಟಿಯ?
ಇಟ್ಕೊಂಡು ಜೀವನ ಮಾಡಕ್ಕೆ ಅಣ್ದಿರ ಇರ್ತಿರ್ತಾವು, ಇರಕ್ಕೆ ಚಂದವಾ ಕೆನ್ನಾಗಿ ಮುಗ್ ಸಿವ್ಸ್ಕೊಂಡು. ಹಾಂ, ಅಣ್ಣ ನಮ್ಮವನಾದ್ರು ಅದಕ್ಕೆ ನಮ್ಮೋಳ ಅಂತ ಗಾದಿ ಮೊದಲೇ ಹೇಳಿಲ್ವಾ? ಅವ್ರ ಪಡವ್ರು ಕಡ್ದೋಯ್ತಾರೆ. ನಾಳೆ ಒಂದು ಹೆಚ್ಚು ಕಡಿಮೆ ಒಂದು ಮಾತು, ಒಂದು ಕತೆ ಬತ್ತು, ಜಗಳ ಅಂಟ್ಕೊಂಡ್ರಿ ಯಾರೋ ಹೇದರು ಬಾಳ್ ಮುರ್ಕೊಂಡು ಬಂದ್ಬಿಟ್ಟು ನಮ್ಮ ಹೆಸ್ರಿಗೆ ಬಾಳಾಟ ಇಲ್ಲ ನಿಮ್ಮ ಅಣ್ದಿರಿ ಅಂತಾರೆ ಕಣ್ರವ. ಹಿಂಗಿದ್ದ ಹಿಂಗೆ ಅವ್ರು ಅನ್ಕೊಂಡಿದ್ದೀರಾ? ಹಾಂ, ಯೋಚನೆ ಮಾಡು ನೀನು. ಓ, ನನ್ನ ಹಾಟ್ಕಳ ಕಳ್ಮುರ್ ಬಾ ಮನೆ ನನ್ನ ಹಟ್ಕಳ ಹಾಗ ಸಿಹಿಯಾಗಿತ್ತೇನೋ, ಈ ಕೈಯಾಗಿದ್ದೇನೋ. ಹಾಗೆ ಕರ್ಕೊ ಹೊಡೋಗ್ಬಿಟ್ಟ, ಇಬ್ಬ ತಂದು ಬಿಟ್ಬಿಟ್ಟ ಹಾಕೋಯ್ತಾ? ಹಾಂ.
ಹಾಂ, ಮುಚ್ಚಂಬ ನೀನು. ಏ, ಇಲ್ಲಿ ಮಾತಾಡೋರು ಮನುಷ್ಯರು ಇಲ್ಲಿ ನಿಂದೇನವಲ್ಲಿ ಸುಮ್ ಕೂತ್ಕೋ ಅಲ್ಲಿ. ಮಾತು ನೀನು ಮಾತಾಡ್ತಾ ಇರ್ತಾನೆ, ಮಾತು ಮುಗಿಕಂಡು ಇರ್ಬೇಕು ನೀನು. ಏ, ಅವಳು ಹೋಗಲ್ಲ ಅಂದಮೇಲೆ ನಾವು ಮಾತಾಡೋಣ ಕೇಳ್ಕೊಂಡು ಹೋಗಲ್ಲ ಅಂದ್ರೆ ಏನಮ್ಮ ಮಾಡೋಕು, ಏನಮ್ಮ ಮಾಡೋಕ್ಕದು, ಏನು ಮಾಡೋಕ್ಕದು ಹೇಳು ನೀನೇ. ಅವಳು ಹೋಗು ಅಂತವಿ, ಹೋಗಲ್ಲ ಅಂತವಳೆ, ತಳ್ಳಕ್ಕೆ ಇಟ್ಕೊಂಡು ಅವಳು ಬಾಳು ಅವಳು ಇಷ್ಟ, ಸುಮ್ ಕೂತ್ಕೋ.
ಭಯ ಕತೆ ತಿಕ್ಕ ಮುಚ್ಕೊಂಡು ನಿಂತ್ಕಲ್ಲ ನೀನು. ನೀನು ಮಾತಾಡೋರು ಮನುಷ್ಯರೇನೋ? ಮಾತಾಡೋರು ಮನುಷ್ಯರಲ್ಲ ನೀನು? ಬಾಯ್ ಬಿಡ್ತಿದ್ಯಲ್ಲ, ನಿಂಗೆಲ್ಲ ಗೊತ್ತು ನಿನ್ಗೆ? ಮನೇಲಿ ಬಾಳ್ ಮುರ್ಕೊಂಡು ಬಂದ್ರೆ ಮನೇಲಿ ಬರೀ ಜಗಳ ಕಲ. ಅವ್ರು ಜಗಳ ಬಿಡ್ಸೋದು ಇರ್ತದೆ ಗೊತ್ತಾ ನಿನ್ಗೆ? ಅವ್ರ ಕಷ್ಟವೋ ಸುಖವೋ, ನೀರೋ ಅಂಬ್ಲಿಯೋ ಗಂಜಿಯೋ ಉಪ್ಪೋ ಸೆಪ್ಪೆಯೋ ಅವ್ರ ಒಟ್ಲಿ ಅವ್ರು ಇದ್ಬಿಡ್ಬೇಕು ಗೊತ್ತಾ ನಿಮ್ಗೆ? ಈಗ ಗೊತ್ತಾಕಿಲ್ಲ ಕಣ್ರಪ್ಪ, ಈಗ ಗೊತ್ತಾಕಿಲ್ಲ. ಏನ್ ಮಾಡಿಯಮ್ಮ? ಇನ್ನೇನು ಮಾಡಕತ್ತದು? ಒಯ್ಕಿಲ್ಲ ಅಂತ ಇವಳು ಅಂತಾಳೆ, ಹೋಗ್ಲಿ ಅಂತ ನೀನ್ ಅಂತಿದಿ. ಹಾ, ಏನ್ ಮಾಡಕತ್ತದು? ನಾವು ಬಾಳಿ ಬದುಕಿದ್ರೆ ಒಳ್ಳೇದೇ ಅಂತ ನಾವು ಆರೈಸವು. ಆ ಬೋಳಿ ಮಗನೇ ಸರಿ ಇಲ್ವಲ್ಲ, ಚೆಂಗ್ಳು ಬಳಿ ಮಗ ಆ ಬಡೀದ. ಅಮ್ಮ, ನನಗೂ ಅರ್ಥ ಆಯ್ತದೆ ಕಣಮ್ಮ ನೀನು ಹೇಳೋದು. ಅದಕ್ಕೆ ಜೊತೆ ಇರಬಾರ್ದು ಅಂತ ನೀನು ಹೇಳ್ತಿದ್ದೀನಿ, ನನಗೂ ಅರ್ಥ ಆಯ್ತದೆ, ಇಲ್ಲ ಅಂತಲ್ಲಮ್ಮ. ಹಂಗೆ ಅನ್ಬಿಟ್ಟು ಅಲ್ಲಿ ಹೋಗಿ ನಾನು ಸಾಯಕ್ಕಾಗಲ್ಲ ಕಣಮ್ಮ. ನನಗೊಂದು ಸ್ವಲ್ಪ ದಿವಸ ಟೈಮ್ ಕೊಡಮ್ಮ ನನಗೆ. ನಾನು ಈಗಂತೂ ಸದ್ಯಕ್ಕೆ ಒಯ್ಕಿಲ್ಲ ಕಣಮ್ಮ. ನಾನು ಹಿಂಸೆ ಮಾಡಬೇಡಿ, ನಿಮ್ಮ ಕೈ ಮುಗಿತೀನಿ ಕಣಮ್ಮ. ನನಗೆ ಏನು ಬೇಡ ಕಣಮ್ಮ, ನಾನು ನಿಮ್ಮಲ್ಲಿ ಏನು ಬಯಸಕ್ಕಿಲ್ಲ ಕಣಮ್ಮ. ಸುಮ್ಮನೆ ನೆಮ್ಮದಿಯಾಗೆ ನಾನು ಒಂಟಿಯಾಗೆ ಹೊಸಿರೋಕೆ ಬಿಟ್ಬಿಡಮ್ಮ. ಹೋಗಿ ಅಂತ ಮಾತ್ರ ಹೇಳ್ಬೇಡಿ. ನಾನು ಎಲ್ಲೋ ಹೋಗೋಣಮ್ಮ. ನಾನು ಅವ್ರ ಮನೆಗೆ ಮಾತ್ರ ನಾನು ಒಯ್ಕಿಲ್ಲ ಕಣಮ್ಮ. ನಾನು ಬರತಿ ಹಿಂಗೆ ಅಂತ ಕೂತಿದ್ದಿಲ್ಲ ನೀನು. ಈಗ ಹೊಸ ಹೊಸ ಬೆಸ್ತಲೆ ಹೋಗಿ ಸೇರ್ಕೊಳ್ಳೋದು ಒಳ್ಳೇದು ನೀನು. ನಾಳೆ ಹಳೆ ಹಳೇದೈತೆ ಬರ್ನಿಲ್ಲ ಅಂದ್ಬಿಟ್ಟು ಯಾವನಾರ ಗಂಟ ಕಡೆ ಬಂದ್ಬಿಟ್ಟ ಆಗ ನಿನ್ ಜೀವನ ಏನು, ನಿನ್ ಜೀವನ ಏನು ಅಂತ ಕೇಳ್ತಿರೋದು ನಾನು. ಒಂಟಿಯಾಗಿ ಬದುಕ್ತೀನಿ ಕಣಮ್ಮ, ನನಗೆ ಬೇಕಾಗಿಲ್ಲ ಕಣಮ್ಮ ಅವನು, ನನ್ಗೆ ಬೇಡ. ಈ ಪ್ರಪಂಚದಲ್ಲಿ ಹೆಣ್ಮಕ್ಳು ಒಂಟಿಯಾಗಿ ಬದುಕಿದ್ರೆ ಮಾನ ಮರ್ಯಾದೆ ಸಿಕ್ಕದ? ಮಾನ ಮರ್ಯಾದೆ, ಹಾಂ, ಮಾನ ಮರ್ಯಾದೆ ಸಿಕ್ಕದ ಅಂತ. ಕಷ್ಟವೋ ಸುಖವೋ ಗಂಡದಿರ ಮನೆ ಬಾಳ್ಬೇಕು ಅಂದ್ರೆ ಬಾಳ್ಬೇಕು ಕಣವ. ಹಿಂಗ ಹಂಗ ಕೂತ್ಕೊಂಡ್ರೆ ಏನು?
ಕತೆ ಸುಮ್ ಕೂತ್ಕಮ್ಮ. ಒಬ್ಬರೇನು ಕಾಲದಲ್ಲಿ ನೀನು ಹೇಳುವೆ ರೀ ಕತೆ ಅವ್ನ ಕತೆ. ಓ, ಹೊಡೆದು ಹೊಡ್ಸ್ಕೊಂಡು ಬೋದ್ರು ಬೈಸ್ಕೊಂಡು ಇರ್ತಾರೆ, ಕೆಮಿಲ್ಲ. ಏಯ್, ಸುಮ್ಮನೆ ಇರಮ್ಮ ನೀನು. ಅವನೇನು ಇವನೆಲ್ಲ ಕತೆ ಬತ್ತಾನೆ ಕತೆ. ಓ, ಮದುವೆ ಬಿಡ್ತಾನೆ ಮದುವೆಯ, ಊರೊಳಗಡೆ ಕೊಡೋಕೆ ಹೆಣ್ಣು ನಿಂತವ್ರ ಅವನಿಗೆ ಬೇವರ್ಸಿಗೆ. ಬೋಳಿ ಮಗ ಇರೋದು ಒಬ್ಳು ಗಿಟ್ಟಾಕ್ತಾನೆ ಓಡ್ಸವನೆ. ಬಡ್ಡಿ ಹೈದ, ಆ ಬಡ್ಡಿ ಹೈದ ಸಿಕ್ಕಿದ್ರೆ ಹಾಗೆ ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ ಕಣಮ್ಮ ನಾನು, ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ, ಬಿಡಿಕಿಲ್ಲ.
ಚೀಟ್ ಬಂದಕ್ಕಲ್ಲ ಅದ್ ಬೇರೆ ನೋಡಿ ಜೈಲ್ ಹೊಂಟ್ಕೊಂಡು ಹೋಗಿ ನಿನ್ನ ಹೆಂಡತಿ ಮಕ್ಳು ಯಾರು ನೋಡ್ಕೊಂಡರು? ಸುಮ್ಮನೆ ನಿಂತ್ಕಲ್ಲ ನೀನು. ಏನೋ ಈಗ ಕೊನೆ ಮಾತು ಹೇಳವ, ಓದಿಯೋ ಹೆಂಗೆ? ಒಯ್ಕಿಲ್ಲ ನಾನು, ಒಯ್ಕಿಲ್ಲ ಕಣಣ್ಣ. ಲಾಸ್ಟ್ ಒಯ್ಕಿಲ್ಲ ಅಂದ್ರೆ ನೀನು? ಇಲ್ಲ ಅಣ್ಣ, ಒಯ್ಕಿಲ್ಲ.
ಬಿಡೋಣ ಬಿಡೋಣ, ಹೋಗೋರು ಇಲ್ಲಿ ಬಲವಂತ ಮಾಡೋದು ಬೇಡ. ಯಾರೇ ಆಗಲಿ ಅಮ್ಮ, ನಿನ್ನೆ ಆಗಲಿ ಕಣಮ್ಮ, ನಿನ್ನೆ ಆಗಲಿ, ಅವನೇ ಆಗಲಿ, ಅತ್ಕೆರೆ ಆಗಲಿ, ಅವಳು ಹೋಗ್ಲಿ ಬಿಡ್ಲಿ, ಮಾಲನೇ ಆಗಲಿ, ಹೋಗ್ಲಿ ಬಿಡ್ಲಿ, ಅವಳ ಬಗ್ಗೆ ಅವಳ ಗಂಡು ಸುದ್ದಿ ಹೆತ್ತಾಗೆ ಹೋಗಬೇಡಿ ಆಯಿತಾ? ಅವಳು ಇರ್ತೀನಿ ಅಂದಮೇಲೆ ಅವಳು ಎಲ್ಲಿ ನೆಮ್ಮದಿ ಇರುತ್ತೋ ಅಲ್ಲಿ ಇದು ಬಿಡಲಿ ಅಷ್ಟೇ. ಆಮೇಲೆ ಇನ್ನೊಂದು ಮಾತು, ಅಲ್ಲಿ ಹಂಗ ಹೋಯ್ತಿದ್ಲು, ಇಲ್ಲಿ ಇಲ್ಲಿ ಕಂಡೆ ಅಲ್ಲಿ ಕಂಡೆ ಅಂದರೆ ಯಾರು ನಾನು ಕಿವಿಗೆ ಹೇಳ್ಬಿಟ್ರು ಮಾತ್ರ ನಾನು ಅವತ್ತು ನಮ್ಮ ಮನೇಲಿ ಏನಾಯ್ತದೆ ಅಂತ ನನಗೆ ಗೊತ್ತಿಲ್ಲ. ಯಾರೋ ಇರಬೇಕು ಅಷ್ಟೇ ನಾನು ಹೇಳೋದು ನಾನು.
ಓಲೋ, ನಮಗೂ ಗೊತ್ತು ಕತೆ, ಬುದ್ಧಿ ಹೆಂಗೆ ಹೇಳ್ಕೊಂಡಿರ್ಬೇಕು ಏನಂತ ಇರು. ಅದೇ ಅದೇ ಕಣವ, ಈಗ ಕಾಲಸ್ ಕೆಟ್ಟೋಗದೆ, ಸರಿಲ್ಲ ಜನಗಳು. ಹೆಂಗಿರ್ಬೇಕು ಹಂಗೆ ಇರೋದು ಕಲ್ತ್ಕವ. ಅಚ್ಚಿಗೆ ಕಲ್ಲ ಹಾಕ್ಬಿಟ್ಟು ಹಾರ್ಸ್ಕೊಂಡ್ಬಿಟ್ಟಿದೀಯೇ, ಏನು ಮಾಡೋಕ್ಕಾಗಲ್ಲ. ಹಾರ್ಕೊಂಡು ತೊಳ್ಕೊಂಡು ಸುಮ್ಕಿರ್ಬೇಕು ಗಮ್ ಗುಮ್ಮನೆ ಅಷ್ಟೇ ಅಲ್ವಾ? ಸರಿ ಕಣಮ್ಮ, ಸರಿ ಹೋಗವ. ಅಲ್ಲ ಕಣ್ರಪ್ಪ, ಏನು ಹಿಂಗೆ ಅನ್ಬಿಡ್ತಾರೆ ಹೆಣ್ಣು? ತಲೆ ಮೇಲೆ ಅವಳೇ ಕಲ್ಲ ಹಾಕೊಂಡು ಕೂತ್ಕೊಂಡ್ಲಲ್ಲ, ಏನು ಮಾಡೋದು? ಕಲ್ಲ ಹಾಕೊಂಡು ಕೂತ್ಕೊಂಡ್ಲು ಬಿಡೋತಾಗೆ. ಇನ್ನೇನು ಮಾಡಿ, ಇನ್ನೊಬ್ಬ ಗಂಡು ಮಗ ಇದ್ರೆ ಇರ್ತಿತ್ತಿಲ್ವಾ? ಇರ್ಲಿ ಬಿಡು, ಏನು ಮಾಡೋಕ್ಕಾಗಲ್ಲ.
ಬಿಡಮ್ಮ, ಇಂಥ ಜನಗಳು ಲೋಕದಲ್ಲಿ ಬೇಕಾದಷ್ಟು ಅವ್ರೆ, ತಲೆ ಕೆಡ್ಸ್ಕೊಳಕ್ಕಾಗ್ತದ? ಆ ಬೋಳಿ ಮಗ ಬತ್ತಾನೆ ಕತೆ, ಬಂದೇ ಬತ್ತಾನೆ ಕತೆ. ಬೋಳಿ ಮಗ ಯಾವತ್ತಾರೆ ಆಗ ನನ್ನ ಮಗನಿಗೆ ಮಾಡ್ತೀನಿ ನಾನು ಸರಿ ಸರಿಗೆ.
ಅಪ್ಪ, ಮುಗ್ದಿರೋ ಕತೆ, ಏನು ಮಾಡೋದು ಬೇಡ, ಮುಟ್ಟೋದು ಬೇಡ. ಸುಮ್ಮನೆ ಪಾಡ ನೀವು ಇದು ಬಿಡಿ ಅಷ್ಟೇ. ಒಂದು ಮಾಡೋಕೆ ಹೋಗಿ ನಮ್ಗೆ ಇನ್ನೊಂದಾಗಿ ಪೊಲೀಸು ಕೇಸು ಅಂತವೆಲ್ಲ ಯಾಕೆ ಬೇಕು? ಯಾಕೆ ಬೇಕು ಹೇಳು? ಏನು ಬೇಡ. ನೀನು ಇರ್ತೀಯಲ್ಲ.
ಯಾಕನಮ್ಮ, ನಾವು ಅವ್ರ ಅಣ್ಣಂಗಳದು ಹುಟ್ಟ ಬಂತೆ ಕಣಮ್ಮ, ಅದಕ್ಕೆ ಅಮ್ಮ ಈಗ ತೀರ್ಸ್ಕೊಬತ್ತೀನಿ ಅಂತ ಅವಳೆ.
ಅಯ್ಯೋ ಅಯ್ಯೋ ಅಯ್ಯೋ, ಏನಿಲ್ಲ, ಹಬ್ಬಿಲ್ಲ ಉಣ್ಮೆ ಇಲ್ಲ, ಹುಡ್ತಬ್ಬ ಕುಳ್ಕೊಂಡಳ ನೀನು ಇರ್ತಿ. ಒಂದು ಕೇಕ್ನೇ ಕಂಡಿತ್ತಿಲ್ವಾ? ಒಂದು 10 ರೂಪಾಯಿ ಕೇಕ್ ತಗೊಂಡು ಕರ್ಕೊಬರಕತ್ತಿಲ್ಲ ತಿನ್ಸ್ಕೊಂಡು. ಆ ಕೇಕ್ ತಿನ್ನಕ್ಕೋಸ್ಕರ ಕಾಯಿ ಕೂತಿದ್ದಾಳ. ಆ ಸುಮಾರಾಗರೆ ಕಂಡ್ರಲ್ಲ ನಿಮ್ಮ ಇರ್ತಿರು. ಏನು ಗೌರಿ ಹಬ್ಬಕ್ಕಂತ ಅಪ್ಪನ ಮನೆಗೆ ಹೋದ್ ಗರ್ತಿರು, ಇನ್ನು ಬಂದಿರೋಲ್ಲ. ಸತರಮ್ಮಿ ನಾಟಕ ಆಡ್ತಾರಲ್ಲ ಇಬ್ರು ಸೇರ್ಕೊಂಡು. ಆ ಇದು ಗೌರಿ ಹಬ್ಬಕ್ಕೆ ಹೋದ್ರೆ ತಿಂಗಳ ಗಟ್ಟಲೆ ಕುತ್ಕೊಂಡಾರ. ನಾವು ನಾಲ್ಕು ನಾಲ್ಕು ದಿನ ಇದು ಬರ್ಲಿ ಅಂತ ನಾವು ಕಳ್ಸಿದ್ರೆ ತಿರ್ಕೆ ಮುಂಡೆ ತಕ ಬಂದು.
ಬಿಡಮ್ಮ, ಹೇಳ್ತೀನಿ ಬಿಡು, ಅದು ಹೆಂಗೆ ಕಡಿ.
ಆಟಕಲ್ದಿರೆ ಎಲ್ಲ ತಲೆ ಮೇಲೆ ಕುಣಿಸ್ಕೊಂಡು ಕೂತಿದ್ದೀರಿ, ಏನಾರ ಮಾಡ್ಕೊಳ್ಳಿ ಹೋಗಿ ನನ್ಗೇನ.
ಸುಮ್ಮನಿರಮ್ಮ, ಇದು ಬರಲಿ.
ಏನಪ್ಪ, ನೀವು ಹೇಳ್ದಂಗೆ ಹೇಳ್ಬೇಕು ತಾನೆ? ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಸಪೋರ್ಟ್ ಮಾಡಿ.